ಕೃತಿಯನವಧರಿಸುವುದು ಸುಕವಿಯ ಮತಿಗೆ ಮಂಗಳವ ಈವುದು. ಅಧಿಕರು ಮಥಿಸುವುದು ತಿದ್ದುವುದು ಮೆರೆವುದು ಲೇಖದಂಚಿಪುದು. ನುತಗುಣರು ಭಾವುಕರು ವರ ಪಂಡಿತರು ಸುಜನರು ಸೂಕ್ತಿಕಾರರು ಮತಿಯನು ಈವುದು ವೀರನಾರಾಯಣನ ಕಿಂಕರಗೆ. ಮತಿಯನು ಈವುದು.
ಹದಿನಾರನೇ ಪದ್ಯದಲ್ಲಿ ಕವಿ ಹೇಳ್ತಾ ಇದ್ದಾನೆ, ಕೃತಿಯನ್ನವಧರಿಸುವುದು, ಈ ಕಾವ್ಯವನ್ನು ಮನಸ್ಸಿಟ್ಟು ಕೇಳಿ, ಅವಧರಿಸು ಅಂದ್ರೆ ಮನಸ್ಸಿಟ್ಟು ಕೇಳುವುದು, ಸುಕವಿಯ ಮತಿಗೆ ಮಂಗಳವೀವುದು, ಒಳ್ಳೆಯ ಕವಿಯ ಬುದ್ಧಿಗಾಗಿ ಮಂಗಳವನ್ನು ಕರೆಯುವಂತೆ ಮಾಡಿ, ಶ್ರೇಷ್ಠರಾದವರು ಮಥಿಸುವುದು, ಅಧಿಕರು ಮಥಿಸುವುದು, ಶ್ರೇಷ್ಠರಾದವರು ಮಥನ ಮಾಡಿ ಈ ಕಾವ್ಯವನ್ನು ವಿಮರ್ಶಿಸಿ ತಿದ್ದಿ ಮೆರೆಸಿ ಒಳ್ಳೆಯದನ್ನು ಸ್ವೀಕರಿಸಿ ಸ್ವೀಕರಿಸಿ ಎಂಥವರು ಸ್ತುತ್ಯರು, ರಸಜ್ಞರು, ಶ್ರೇಷ್ಠ ಪಂಡಿತರು, ಒಳ್ಳೆಯವರು, ಹಿತವಾದ ಮಾತುಗಳನ್ನಾಡುವವರು ವೀರನಾರಾಯಣನ ಈ ಸೇವಕನಿಗೆ ಬುದ್ಧಿಯನ್ನು ದಯಪಾಲಿಸಿ. ಅಂದರೆ ತಮ್ಮಲ್ಲಿರುವಂತಹ ಉನ್ನತವಾದ ಉತ್ತಮ ಗುಣಗಳನ್ನು ಈ ವೀರನಾರಾಯಣನ ಕಿಂಕರಿಗೆ ಕಿಂಕರರಿಗೆ ತಾವು ಉದಾರವಾಗಿ ದಯಪಾಲಿಸಿ ಅಂತ ವಿನಮ್ರತೆಯಿಂದ ಕವಿ ಕೇಳ್ತಾ ಇದ್ದಾನೆ.